ಕೆಂಪು ಬೆಲ್ಟ್ನಲ್ಲಿರುವ ಜಮೀನನ್ನು ಹಳದಿ ಬೆಲ್ಟ್ಗೆ ಬದಲಾಯಿಸಬೇಕು ಎಂದು ಹಿರೇಮಗಳೂರು, ದೋಣಿಕಾಣ, ಚಿಕ್ಕಕುರುಬರಹಳ್ಳಿ, ದೊಡ್ಡಕುರುಬರಹಳ್ಳಿ, ದಂಟರಮಕ್ಕಿ ಗ್ರಾಮಸ್ಥರು ನಗರಾಭಿವೃದ್ಧಿ ಪ್ರಾಧಿಕಾರದ ಆಯುಕ್ತೆ ನಾಗರತ್ನ ಅವರಿಗೆ ಮನವಿ ಸಲ್ಲಿಸಿದರು.
ಇಲ್ಲ ಸರ್, ನಾವೊಂದು ಲ್ಯಾಂಡ್ ಯೂಸ್ ತೋರಿಸಿರ್ತೀವಿ. ನಿಮಗೆ ಮತ್ತೆ ಅಗ್ರಿಕಲ್ಚರ್ ಹೇಳ್ಬೇಕಾ?
ನಮ್ದು ತೋಟ ಅಲ್ಲಿ
ಅಗ್ರಿಕಲ್ಚರ್ ಬೇಕು, ನಾವು ಮನೆ ಕಟ್ಟಕ್ಕೆ ಜಾಗ ಬೇಕು ಬೇಕು ಮೇಡಮ್. ಎಲ್ಲೋ ಬೆಡ್ ಮಾಡ್ಕೊಳ್ಳಿ ನಮಗೆ.
ಈಗ ಮೇಡಮ್ 4 ಗುಂಟೆ 8
ನಮ್ಮ 5 ಕುಂಟೆ ಇರೋದು, 10 ಕುಂಟೆ ಇರೋದು ಎಲ್ಲನೂ ನಮ್ಗೆ ಎಲ್ಲೋ ಮಾಡ್ಕೊಳ್ಳಿ.
ಸರ್, ನಿಮಗೆ ಯಾವ್ದು ಬೇಕು ಅದು ನಮಗೆ ನಾವು ಹೇಳೋದು ಕೇಳಿ, ಅರ್ಜಿ ಕೊಡಿ, ಅದನ್ನ ಚೆಕ್ ಮಾಡ್ತೀವಿ.
ಅರ್ಜಿ ಕೊಟ್ಟಿದ್ದೀವಿ, ಅರ್ಜಿ ಎಲ್ಲ ಬರ್ದಿದ್ದೀವಿ.
ಒಟ್ಟಿಗೆ ಕೊಡಬೇಡಿ, ಎಲ್ಲರೂ ಇಂಡಿವಿಜುವಲ್ ಅರ್ಜಿ
ಹಾಂ,
ಇಲ್ಲ, ಇಂಡಿವಿಜುವಲ್ ಆಗಿ
ಕೊಡಬೇಕು.
ಇಂಡಿವಿಜುವಲ್ ಎಲ್ಲ
ಕೊಡಕ್ಕೆ
ಇಂಡಿವಿಜುವಲ್ ಎಲ್ಲ
ಕೊಟ್ಟಿದ್ದೀವಿ.
ಹೇಳಿದೀನಿ.
ಕೊಟ್ಟಿದ್ದೀವಿ ನಾವು.
ಅಲ್ಲಿ ಏನ್ ಗೊತ್ತಾ ಮೇಡಮ್, 4 ಗುಂಟೆ, 8 ಗುಂಟೆ, 10 ಗುಂಟೆ ಪಾಪ ಎಲ್ಲ ಬಡವ್ರು ಮೇಡಮ್. ಪಾಪ ಒಂದೊಂದು ಮನೆ ಕೈಗೆ ಒಂದು ಎರಡು ಸೈಟ್ ತಗೊಂಡು ಮನೆ ಕಟ್ಕೊಳಕ್ಕೆ ಬಿಡ, ಅದನ್ನ ರಿಕ್ವೆಸ್ಟ್ ಮಾಡ್ಬಿಟ್ರೆ ಪಾಪ ಏನ್ ಮಾಡ್ಬೇಕು ಹೇಳಿ
ನೀವು ಕೊಡಿ ಸರ್, ರಿಕ್ವೆಷನ್ ಕೊಡಿ.
ಈಗ ನಾವು ಕೊಟ್ಟಿದ್ದೀವಿ ಇದೆಲ್ಲ.
ನಾವು ಟೆಕ್ನಿಕಲ್
ಆಕ್ಚುಲಿ ಹಿರೇಮಗಳೂರು ದಂಟರಮಕ್ಕಿ ಬಡಾವಣೆ ಈ ಮಧ್ಯದಲ್ಲಿ ಜಾಸ್ತಿ ಇಲ್ಲ ಮೇಡಮ್, ಇರೋದು ಒಂದು 20-25 ಎಕರೆ ಇದೆ.
ಸ್ವಲ್ಪ ತಡೆಯಪ್ಪ. ಒಬ್ಬೊಬ್ಬರ ಹೆಸರಲ್ಲಿ ಇರೋದನ್ನ ಮಾಡಿ.
ಈಗ ಮೇಡಮ್ನೇ ಒಂದ್ ದಿವಸ ಸರ್ವೆ ಮಾಡಿ ಕರ್ಕೊಂಡು ನಮ್ಮ ಜಮೀನು ಇದ್ರೆಲ್ಲ ಕರ್ಕೊಂಡು
ಸರ್ವೆ ಮಾಡಿ ಆಮೇಲೆ ನೀವು
ನಾವು GIS survey ಮಾಡಿದ್ದೀವಿ ಆಯ್ತಾ. ನಾವು ಫ್ಯೂಚರ್ ಲ್ಯಾಂಡ್ ಯೂಸ್ ತೋರಿಸಿರ್ತೀವಿ, ಅದ್ರ ಅರ್ಥ ಅದನ್ನ ಚೇಂಜ್ ಮಾಡ್ದಲ್ಲೇ ಅದನ್ನೇ ಇಡ್ತೀವಿ ಅಂತ ಅಲ್ಲ, ಸರಿನಾ? ಇವಾಗ ನೀವೇನು ರಿಕ್ವೆಷನ್ ಕೊಡ್ತೀವಿ.
ಈ ಕುರಿತು ಮಾತನಾಡಿದ ಗ್ರಾಮಸ್ಥ ಶ್ರೀಧರ್ ಅವರು, ಜಮೀನು ಈ ಹಿಂದೆ ಹಸಿರು ಬೆಲ್ಟ್ನಲ್ಲಿದ್ದು ಇದೀಗ ಹೊಸದಾಗಿ ಸಿಡಿಎ ಇಲಾಖೆಯಿಂದ ಪ್ಲಾನ್ ತಯಾರಿಸಿದ್ದು, ಈ ಪ್ಲಾನ್ನಲ್ಲಿ ಮೇಲ್ಕಂಡ ಗ್ರಾಮಗಳ ಜಮೀನನ್ನು ಕೆಂಪು ಬೆಲ್ಟ್ಗೆ ಬದಲಾವಣೆ ಮಾಡಿರುವುದರಿಂದ ತೀವ್ರ ತೊಂದರೆಯಾಗಿದೆ ಎಂದರು.
ನಾವೆಲ್ಲ ರೈತರು ದಂಟರಮಕ್ಕಿ, ಚಿಕ್ಕರಬಳ್ಳಿ, ದೋಣಿಕಣ, ಈ ಎಲ್ಲ ಹಿರೇಮಗಳೂರು ಸರ್ವೆ ನಂಬರ್ನ ಈ ಭಾಗದ ರೈತರು ಈ ದಿನ ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಏನಕ್ಕೆ ಸೇರಿದ್ದೀವಿ ಅಂತಂದರೆ, ನಗರಾಭಿವೃದ್ಧಿ ಪ್ರಾಧಿಕಾರದವರು ನಗರದ ಅಭಿವೃದ್ಧಿ ದೃಷ್ಟಿಯಿಂದ ಏನು ನಗರ ನಕಾಶೆಯನ್ನು ತಯಾರು ಮಾಡಿದ್ದಾರೆ, ಅದಕ್ಕೆ ನಾವು ವಿರೋಧವಾಗಿದ್ದೀವಿ. ಯಾಕೆ ಅಂತಂದರೆ ನಾವೆಲ್ಲ ರೈತರುಗಳು ಕೂಡ ಸಣ್ಣ ಹಿಡುವಳಿದಾರರಾಗಿದ್ದು ನಾವು ಪಿತ್ರಾರ್ಜಿತ ಸ್ವತ್ತಾಗಿರುತ್ತೆ. ನಾವೆಲ್ಲರೂ ಮಕ್ಕಳು ಜಾಸ್ತಿ ಇರೋದ್ರಿಂದ ನಮಗೆ 3 ಕುಂಟೆ, 2 ಗುಂಟೆ, 4 ಕುಂಟೆ ಈ ರೀತಿ ಭೂಮಿ ಬರ್ತಾ ಇದೆ, ನಾವು ಹಂಚ್ಕೋಬೇಕು. ಇವರು ಮನಸೋ ಇಚ್ಛೆ ಯಾರಿಗೂ ಒಂದು ತಿಳುವಳಿಕೆ ನೋಟಿಸ್ನೂ ಕೂಡ ರೈತರಿಗೆ ತಿಳಿಸ್ದಲೇ ಇವ್ರ ಮನಸೋ ಇಚ್ಛೆ ಅವರು ಅವ್ರಿಗೆ ಬೇಕಾದ ರೀತಿಯಲ್ಲಿ ಅನುಕೂಲ ಸಿಂಧು ಆಗೋ ರೀತಿಯಲ್ಲಿ ನಕಾಶೆಯನ್ನು ತಯಾರು ಮಾಡಿದ್ದಾರೆ. ಆದ್ದರಿಂದ ನಾವೆಲ್ಲರೂ ನಮ್ಮೆಲ್ಲರ ರೈತರನ್ನ ಒಕ್ಕೊರಲಿನ ಒಂದು ಇದು ಏನು ನಾವು ಬೇಡಿಕೆ ಇಡ್ತಾ ಇದ್ವಿ ಅಂತಂದರೆ, ನಮಗೆಲ್ರಿಗೂ ನಗರದ ಹೃದಯ ಭಾಗದಲ್ಲಿರೋದ್ರಿಂದ ಈ ಎಲ್ಲ ಸರ್ವೆ ನಂಬರ್ ಜಮೀನುಗಳು ಹೃದಯ ಭಾಗದಲ್ಲಿರೋದ್ರಿಂದ ನಮಗೆ ವಸತಿ ಯೋಜನೆಗೆ ನೀವು ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ನಾವು ಆಯುಕ್ತರಲ್ಲಿ ಮತ್ತು ಜಿಲ್ಲಾಡಳಿತದಲ್ಲಿ ನಾವು ಒಕ್ಕೊರಲಿನ ಮನವಿಯನ್ನು ಮಾಡ್ತಾ ಇದ್ದೀವಿ.
ಕುರುಬಳ್ಳಿ, ದೊಡ್ಡಕುರುಬಳ್ಳಿ, ದಂಟ್ರಮುಕ್ಕಿ 4-5 ಗ್ರಾಮದಿಂದಲೂ ನಾವು ಸುಮಾರು 100 ಎಕರೆ ಜಮೀನುಗಳನ್ನು ಗ್ರೀನ್ ಬೆಲ್ಟ್ ಇದ್ದಿದ್ದನ್ನು ಇದನ್ನು ಇವರು ರೆಡ್ ಬೆಲ್ಟ್ ಮಾಡಿದ್ದಾರೆ. ಇದರಲ್ಲಿ ನಾವು ಇವತ್ತು ಏನು 5 ಎಕರೆ 10 ಎಕರೆ ಇರೋಂಥ ಜನ ಅಲ್ಲ, ನಾವೆಲ್ಲ ಸಣ್ಣ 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 ರೈತರು. ಅದರಲ್ಲಿ ಹೆಚ್ಚು ಕಮ್ಮಿ 5 ಕುಂಟೆ, 10 ಕುಂಟೆ, 20 ಕುಂಟೆ ಹಿಂಗಿರೋಂಥಲ್ಲಿ ಅದರಲ್ಲಿ 4 ಜನ 5 ಜನ ಅಣ್ಣ ತಮ್ಮಗಳಿದ್ದೀವಿ. ಅದರಲ್ಲಿ 3-3 ಕುಂಟೆ, 4-4 ಕುಂಟೆ ಹಂಚ್ಕೊಬೇಕು. ಅದರಲ್ಲಿ ಒಂದೊಂದು ಸಣ್ಣದೊಂದು ಮನೆ ಕಟ್ಕೊಳಕ್ಕೂ ಇಬ್ಬರು ಅವಕಾಶ ಕೊಡೋದು ಇವರೆಲ್ಲ ರೆಡ್ ಬೆಲ್ಟ್ ಮಾಡಿದ್ದಾರೆ. ದಯವಿಟ್ಟು ಇದನ್ನು ನಮಗೆ ಎಲ್ಲ ಇದು ಏನು ನಾವು ಎಲ್ಲ ಗ್ರಾಮಸ್ಥರು, 4 ಗ್ರಾಮಸ್ಥರು ಎಲ್ಲದನ್ನು ನಾವು ಏನು ಅರ್ಜಿಗಳು ಕೊಟ್ಟಿದ್ದೀವಿ ಅದು ಎಲ್ಲ ಬೆಲ್ಟ್, ಅದೆಲ್ಲ ಪೂರ್ತಿನೂ ಎಲ್ಲೋ ಬೆಲ್ಟ್ ಮಾಡಿಕೊಡ್ಬೇಕು ತಮ್ಮಲ್ಲಿ ನಾವು ಸಿಡಿ ಆಫೀಸಿಗೆ ಕೇಳ್ಕೊಂಡಿದ್ದೀವಿ.
ಈ ಸಂದರ್ಭದಲ್ಲಿ ಗ್ರಾಮಸ್ಥರಾದ ಶಶಿಕುಮಾರ್, ದಾಸೇಗೌಡ, ರಾಮಣ್ಣ, BT Lakshman, Riyaz, Jayanna, Kumar, Puttaraju, Shivanna, Chandrashekhar, Siddegowda, Kalegowda ಉಪಸ್ಥಿತರಿದ್ದರು.